ಒನ್ಸ್ ಮೋರ್ ಅಪ್ಪಾಜಿ. ಹಾ, ಗಪ್ಪಿರ್ನಿ. ಹಾ ಹುಲಿ ಪಲ್ವಿ, ನೀ ಹಂಗ ಮಾಡಿದೆ ಅಂದ್ರ ಐವತ್ತು ಸಾವಿರದ ಒಂದ್ ರೂಪಾಯಿ ನಾ ಒಬ್ಬನ ಕೊಡ್ತೀನಿ. ಅಣ್ಣ ಸ್ವಲ್ಪ ಅಲ್ಲಿ ಮುಂದಿದ್ದಾರೆ ಸರಿ, ಮತ್ ಮ್ಯಾಗ ಟವರ್ ಬಿದ್ದಾಗ ಅದೈತಿ. ಆ ಹುಡುಗ ಏಯ್ ಹೊಳ ಮೊಳ ಒಮ್ಮೆ ಅದ ಮೊದಲು ಹಿಂಗ ಹೊಡಿಗೆ ಹೇಳ್ತೀನಿ ನಾ. ಐವತ್ತು ಸಾವಿರದ ಒಂದು ನಾನ ಕೊಡ್ತೀನಿ
ಹಲೋ. ಹಾ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಅಪ್ಪಾಜಿ.
ಹಾ ಹಾ ಹಾ
ಇಲ್ಲೇ ಹೊಡಿ.
ನಾನೊಂದು ಹತ್ತು ಸಾವಿರ.
ಹಾ
ಹಾ, ಇನ್ನೊಮ್ಮೆ. ವಾ
ಸಾಕು ಹೊಲಿ ಅಪ್ಪಿ, ನೀ ಹಿಂಗ ತಿರುಗುದು ಬೇಡ, ಬರೇ ಹಿಂಗ್ ಹೊಡಿ.
ಹಾ ಅಕ್ಕ ಹೊಡಿ ಅಕ್ಕ, ನೀ ಅವಾಗ ಅವಾಗ ಹೊಡಿತಿರ್ತಿದ್ದಲ್ಲ ಅದು ಹಂಗ ಹೊಡಿ.
ಏಯ್ ಅವಾಗ ಅವಾಗ ಏನ್ ಹೊಡಿತಾಳೆ ಇಲ್ಲಿ ಹೊಡಿಲಿ ಗಪ್ಪ. ಹಾ
ಹಾ
ಅಣ್ಣ ಚೀರಿದ್ರೆ ಹೊಡಿದಿಲ್ಲಕ್ಕಿ.
ಅವಿ, ನಾನು ಹೊಡಿತಿದ್ದೆ, ಬಟ್ ಸ್ಟೇಜ್ ಮುರಿತೈತೆ ಅಂತ ಭಯ ನನಗೆ.
ಹಾ ಓ ಡಯಟ್ ಅಲ್ಲಿ ಇದ್ದಾಳೆ, ಹಿಂಗಾಗಿ ಆಗ್ತಾ ಇಲ್ಲ ಇವಾಗ.
ಪ್ಲೀಸ್.
ಡಯಟ್ ಅಲ್ಲಿ ಇದೆಯಲ್ವಾ?
ಇಲ್ಲ, ಬೇರೆ ಸ್ಟೆಪ್, ಬೇರೆ ಸ್ಟೆಪ್ಪು. ಹಾ, ಪ್ಲೀಸ್.
ಆ ವೆಂಕಟೇಶಣ್ಣ ರಾಠೋಡ್ ಅವರು ನನಗೆ ಒಂದು ಕ ಪ್ರೀತಿಯ ಐದುನೂರ ಒಂದು ರೂಪಾಯಿ ಕಲಾಕಾಣಿಕೆ ಕೊಟ್ರ.
ಹಾ, ಏನು ನೋಡಲೆ.
ಅದ್ಭುತವಾದ ಪ್ರತಿಭೆ ಅಪ್ಪಾಜಿ. ಐದು ಮಂದಿಯಾಗಿ ನೀ ಬ್ಯಾಂಕ್ ಡ್ಯಾನ್ಸ್ ಮಾಡ್ತೀವಿ ಹುಲಿ. ಒಳ್ಳೇದಾಗ್ಲಿ. Thank you, thank you sir. ಒಳ್ಳೆ ಅದ್ಭುತವಾದ ಟ್ರೈನ್ ಅಪ್ ಕೊಟ್ರಿ ಸರ್. ಹಿಂಗ ಇನ್ನೂ ನಮಗಟ್ಟು ಕೊಡ್ರಿ ಸರ್ ಅವಾಗ ಅವಾಗ.
ಹಾ,
ಓಕೆ.
ಬಂದಾರ ನಮ್ ಹೆಣ್ಮಕ್ಳು ಕೂಡ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು.
ಹಾ ಹಾ
ನಮ್ ತಮ್ದೇರು ಅಲ್ಲಿ ಗಾಡಿ ಮ್ಯಾಗ ನಿಂತಿರಿ ಡ್ಯಾನ್ಸ್
I I ಏ ತಂಡ್ಯಾಗ ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಲ್ಲ
hello
ಅಲ್ಲ, ಡ್ಯಾನ್ಸ್ ಮಾಡೋ ಹುಬ್ರಿ ಹುರುಪ್ನ್ಯಾಗ ಮತ್ತ ತಳಗ್ ಬಿದ್ದಿರಿ ಅಂತ.
ನಮಗಪ್ಪ.
ಅವಿ, ಅವ್ರಿಗೆ ಅಣ್ಣ ಅಂತೀಯಲ್ಲ.
ಹಾ ಹೌದು.
ಏಯ್ ತಂಗಿ, ನೀ ಅಕ್ಕನ?
ಹಲೋ. ಹಾ ಹಾ
ಹ್ಮ್ ಟವರಸ್ ಲಾರಿ ಆಗಿ ಹಳೆ.
ಅಲ್ಲ ಅಕ್ಕ, ನೀನು ಇಷ್ಟು ಬ್ಯೂಟಿಫುಲ್ ಆಗಿದಿ, ಚಂದದಿ.
ಅಬ್ಬ ಬ್ಯೂಟಿಫುಲ್
ಹಾ ಬ್ಯೂಟಿಫುಲ್.
ಅವಿ,
ತುಂಬಿದ ಬ್ಯಾರಲ್ ಆಗ್ಯಾಳ.
ನಿಜ ಹೇಳ್ತೀನ್ರಿ, ಮಿಸ್ ಇಂಡಿಯಾ ಒಳಗ ಟಾಪ್ ನಂಬರ್ ಒನ್ ಬ್ಯೂಟಿಫುಲ್ ಹುಡುಗಿ
ಹಾ
ಅವ ಪ್ರಶಸ್ತಿ ಕೊಟ್ಟ ಬದುಕಿರಕ್ಕಿಲ್ಲ ಅವ.
ಗೊತ್ತಾ? ಅಕ್ಕ, ನಿನಗೊಂದು ವಾಕಿಂಗ್ ಸ್ಟೈಲ್ ಕಳ್ಸಿದ್ನಲ್ಲ, ಅದೊಂದ್ ಸ್ವಲ್ಪ ನೀಟಾಗಿ ಹೋಗ್ಬಾರಿ,
ಆ ಹಂಗೋಗಿ
ಹಾ ಹಾ
ಗೊತ್ತಾಗುತ್ತಾ?
ಬಾ ಪುಂಡ್ಲಿಕನ ಸರಿ ತಡಂ
ಓಕೆನೆ. ಅವಿ, ಹಾ
ಹಾ ಬರ್ಲಿ ಕ್ಯಾಟ್ ವಾ.
ಬಡ್ದ ಎತ್ತಗರ ಬೀದಿ
ಅವಿ, ಆದ್ರೆ ಒಂದು ಮಾತು, ಆ ಹುಡುಗರಿಗೆ ಅಣ್ಣ ಅನ್ನಕ್ ಹೋಗ್ಬೇಡ.
ಯಾಕ
ಅವ್ರು ತೆಗೆದು ಮಣ್ಣಾಗಿಡ್ಬೇಕನ. ಮನಸ್ ಮನಸ್ಸ ಮನಸ್ಸ ಮನಸ್ಸು
ಅಕ್ಕ? ಏನಕ್ಕ ಮನಸ್ಸಂತ ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ನೀವು.
ಅದಕ್ಕ ಆ ತಡಿ, ಆಮೇಲೆ ಹೇಳೋಣಂತ ಅವ್ರಿಗೆ.
ಹಾ
ಈಗ ನಾವು ವಾಕಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಹಾ ವಾಕಿಂಗ್ ಸ್ಟೈಲ್, ಕ್ಯಾಟ್ ವಾಕ್ ಅಕ್ಕ, ಕ್ಯಾಟ್ ವಾಕ್.
ಮಾಮ, ಹಾ ಓಕೆ. ಮಾಮ ಇಲ್ಲ ನಾನು.
ಆ ಇಲ್ಲಿಗ.
ಮೈ ಹೂ ನಾ ಇದಾರ.
ಹಾ ಓಕೆ. ಅವಿ ನೋಡು ಕರೆಕ್ಟಾಗಿ ಬಿಡು.
ಹಾ
Yes, okay, wow, super.
ಹಾ ಓಕೆ.
ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು ಎಲ್ರು. ನೋಡು,
ಆ ಮುಚ್ಕಂಡಿ ಕೆರೆಯಾಗ ಎಮ್ಮೆ ಹೊಳ್ಳಾಡ್ದಾಗ ಆಕೈತಿ.
ಎದಕ್
ಇಲ್ಲ ಇಲ್ಲ.
ನೋಡ, ನಮ್ಮ ಹೆಣ್ಮಕ್ಳು ಭಾಳ ಮಂದಿ ಇದಾರೆ. ಆಧಾರ್ ಕಾರ್ಡ್ ಮಂದಿ ಎಲ್ಲದ್ರಿ? ಜೋರಾಗಿ ಹೊಡ್ರಿ, ಜೋರಾಗಿ ಹೊಡೀರಿ, ಚಪ್ಪಾಳೆ ಜೋಡ್ರಿ. ಹಾ, ಏ
ಏ ಅವಿ, ಜೀವನದಾಗ ಯಾರು ಬರ್ತಾರೆಲ್ಲ ಗೊತ್ತಿಲ್ಲ, ಆದ್ರೆ ದೋಸ್ತಿ ಸರ್ಕಾರ ಎಲ್ಲಿದ್ರು ಬರ್ತಾರೆ ಕೇಳ.
ಹಾ ಓಯ್, ಯಾಕಲೆ ತಿಂಡೆ ನಿಮ್ದು?
ಅವಿ ದಯವಿಟ್ಟು ಕೈ ಮುಗಿತೀನಿ, ಬಾಗಲಕೋಟೆ ಮಂದಿಗೆ ತಿಂಡ್ಯಾಗ ತಂಡಿ ಅವರು ಮಾತಾಡಬೇಡ.
ನಾವು ನಾವು ಮಾಡಿದ ಅಡಿಗೆ ತಿಂದ ನಮ್ಮ ರೊಟ್ಟಿ ತಿಂದ ನಮಗ ಚೀರುದ.
ಮಾಡ್ ಹಾಕೋಕಿಗೆ ಎಷ್ಟಿರ್ಬೇಕಾದ್ರೆ ದುಡ್ಡು ತಂದು ಹಾಕೋರ್ ನಾವು, ನಮಗೆ ಎಟ್ಟಿರ್ಬಾರ್ದು ಬೈ.
ಯಾಕ ಮನ್ಯಾಗ ಕೆಲಸ ಮಾಡಂಗಿಲ್ಲ ಅಂತ ಕೇಳಕ್ಕ?
ನಾ ಹಿಂಗ್ ಕೆಲಸ ಮಾಡಲ್ಲ, ಸೀರೆ ಉಡಿದು ಬಿಟ್ಟಿನ ಅಷ್ಟ.
ಇವು ಡ್ರೆಸ್ ಒಂದ್ ಎರಡ್ ಎರಡು ಚೀಲ ಜೋಳ ಹಿಡಿಬೋದು ಇವು.
ಇದು ಅಕ್ಕನ ಸೈಜ್ ಡಿಸೈನ್ ಎಲ್ಲಿ ಫಾರಿನ್ದಾಗ ಡಿಸೈನ್ ಮಾಡ್ಯಾರ ಗೊತ್ತದ?
ಹಾ ಯಾ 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 ಯಾ
ಮೇ ಬಿ ಪುಂಡ್ಲಿಕ್ಕನ್ನ ಹೋಗಿರ್ಬೇಕು ತರಾಕದನ.
ಪ್ಲೀ
ಹಡ್ಗದಾಗ ಎರಡ್ ಎರಡು ಎರಡು ದಿನ ಬಿಟ್ಟು ಬಂದವು.
ಎಸ್.
ಓಕೆ, ಧನ್ಯವಾದಗಳು. ನಾ ನಿಮ್ಮ ಪ್ರೀತಿ ಯಾವತ್ತು ಚಿರು. ಓಕೆ, ಧನ್ಯವಾದಗಳು. ಈಗ ಲಕ್ಷ್ಮಿ ಅವರ ಕಂಠ ಸಿರಿಲಿ.
ಮಂದ್ಯ ಮಂದ್ಯ ಮಂದ್ಯಾಗ ಬೈ, ಹಾ ಮಂದ್ಯಾಗ ಬೈ, ಸಂಧ್ಯಾ ಕಾಲಿಡ್ಯಾಕೆ ಅಂತ
ಅವೆಲ್ಲ ಕಾಲು ಹಿಡಿ ಕಾಲು ಹೋತೀಗ.
ಮತ್ತೊಬ್ಬಕಿಂದಕ್ಕೇನು?
ಐಡಿಯಾ ಇಲ್ಲ ಅಂದ್ರೆ ಜಿಯೋ, ಜಿಯೋ ಇಲ್ಲ ಅಂದ್ರೆ ಏರ್ಟೆಲ್.
ಹಾ
ಹೌದಿಲ್ಲ ಬೈ?
Hello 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 hello.
ಮೂರ ತಾಸು ಇರ್ತೀರಿ, ಕೊನೆ ತನ ನಾ ಇರ್ತೀನಿ
ಅಣ್ಣ ನೀ ಲೈಸರ್ ಬಿಡೋದು ಬೇಜಾರಾಗಿಲ್ಲ, ನನಗೆ ಬಿಡಬೇಡ. ಇವಾಗ ಎರಡು ಪಿಗರ್ಗಿರ ಬಿಡ, ನಾನು ಶೆಡ್ಡಿ ತೊಗೊಂಡೋಗಿ ಏನ್ ಮಾಡವ? ಅಲ್ಲ ಆಗಿಲ್ಲಿಂದ ನೋಡತ್ತೀನಿ ಹಳ ಮುಳ ನನಗ ಲೈಸರ್ ಬಿಡಾತಾನ.
ನೋಡ.
ಅಕ್ಕ ಆಕ್ಚುಲಿ ನಮ್ಮ ಅಕ್ಕ ಎಷ್ಟು ಬ್ಯೂಟಿಫುಲ್ ಕಾಣತಾಳ
ಹಾ
ಅಲ್ಲ ಈಕಿಗೆ ಬಿಡ, ಈಕಿಗಾರ ಬಿಡ,
ಅಂದ್ರ.
ಏಕ
ಯಾಕ
ಡ್ಯಾಮಿನ ಗ್ವಾಡಿ ಆಗ್ಯಾಳ.
ಮಾಮ
ಅಕ್ಕ ನೀನು ಅವರು ನಿನ್ನ ಚಂದಿಲ್ಲ ಹೊಟ್ಟಿ ಕಿಚ್ಚಕ.
ಸರ ಆಕ್ಚುಲಿ ಆ ಕಡಿಬಿಡಿಕಿಗೆ ಈಕಿನ ಹಾಕೋಬೇಕಿತ್ರಿ ನಾವು ಹೀರೋಯಿನ್.
ಮಾಮ
ಎರಡು ದಿನ ಆಗೋ ಸಾಂಗ್ ಒಂದು ಹದಿನೆಂಟು ದಿನ ಹಾಕಿತ್ರಿ ಅದು. ನನಗೊಂದು ಸಂಶಯ ಐತವಿ ಬೈ, ನೀವು ಕ್ಯಾಮ್ರಾಮ್ಯಾನ್ ಒಂದು ಕ್ಲಿಯರ್ ಕೇಳ್ತ ನೇರವಾಗಿ ಹೇಳ್ರಿ.
ಏನಂತ? ತಡಿ ಒಂದ್ ಸ್ವಲ್ಪ
ಏಯ್
ಏನದು?
ಕಾಣ್ತೀನಿ ಇಲ್ಲಿ ಕೇಳ.
ಅಣ್ಣ, ನಿನ್ ಕ್ಯಾಮ್ರಾದಾಗ ಈ ಫಿಗರ್ ಹಿಡಿಸ್ತೈತೆ? ಡೌಟ್ ಕೇಳಿತ್ತಾಳ.
ಜೂಮ್ ಮಾಡ್ತೀರಿ, ಜೂಮ್ ಜೂಮ್ ಮಾಡ್ತಾನ.
ಭಾಳ ಜೂಮ್ ಮಾಡ್ಬೇಡ ಬೈ, ಗ್ಲಾಸ್ ಹೊಡಿತೈತಿ ನಿಂದು.
ಹಾ ಓಕೆ, ಸೌಂಡ್ ಬಿಡ. ಆದ್ರೆ ಹುರ್ಪಿಗೆ ಬರ್ಬೇಕು, ನಾ ಹುಡುಗರು ಕ್ಯಾಕಿ ಹೊಡಿಬೇಕು.
ಹಲೋ,
ಆ ಹುಡುಗರಿಗೆ ಎನರ್ಜಿನ ಬಂದಿಲ್ಲ. ಅವಕ್ಕೆ ಏನಿದ್ರು ರಾತ್ರೋ ರಾತ್ರಿಯಾಗ ಹೋಗಿ
ಯಾರಿಗೆ ಎನರ್ಜಿ ಹೋಗಿಲ್ ಬೇ?
ನಿಮ್ಮ ನಿಮ್ಮ ಅಲ್ಲ, ನಿಮಗ್ ತಿಂಡಿ ಹಚ್ಚಾಕಿ ಬೀಳಿರಿ, ಬಿದ್ದು ಸಾಯಕ್ ಹೋಗಿರಿ.
ಏ ಯಾರಿಗೆ?
ನಾವೇನು ಮಾಡೋನು? ಯಾಕೆ ಯಾಕೆ ಸಾಯ್ಬೇಕು? ಒಂದು ಹುಡುಗಿ ಹೋದ್ರೆ ಇನ್ನೊಬ್ಬಾಕಿ ಸಿಗ್ತಾಳ, ಬಾಳೆ ಮಾಡ್ಬೇಕು. ಹ್ಮ್ ನೋಡಲ್ಲಿ ಮನ್ಸಾರೆ ಲವ್ ಮಾಡಿದ್ನಂತವ.
ಶ್ರೀಯುತ ಮಲ್ಲಪ್ಪಣ್ಣ ಗಜೇಂದ್ರ ಅವರು ಒಂದೂರ ಒಂದು ರೂಪಾಯಿ ಕಲಾಕಣಿ ಕೊಟ್ಟಿದ್ದಾರೆ. ನಿನಗಲ್ಬೇ, ನಿಮ್ಮ ತಂಗಿಗೆ.
ಯಾರಿಗೆ ಕೊಟ್ಟರು ನಾವು ಹಂಚ್ಕೊಂತೀವಿ. ಇದ್ರಂದ ಹತ್ತು ರೂಪಾಯಿ ನಿಮಗ್ ಕೊಡ್ತೀವಿ. ಈ ಮಾಲ್ ತಿನ್ರಿ, ಕಣ್ ಕಣದಲ್ಲೂ ಕೇಸರಿ.
ಬೇಡ, ನಮ್ಮ ಅಕ್ಕಗೆ ಮೊದಲ, ಆಮೇಲೆ ನನಗೆ.
ಹಾ ಹಾ
ಆಕೆ ಆರಾಮಿರ್ಲ ನನಗೆ.
ಬ್ಯಾ ಬ್ಯಾಡ್ ಬಿಡವಿ, ನೀ ಇಸ್ಕೋ.
ಆಕಿ ಫುಲ್ ಆರಾಮದಾಳ
ನನ್ನ
ನನ್ ನನಗೆ ರೊಕ್ಕ ಇಲ್ಲ ಅಂದ್ರೆ ಲಕ್ಷ ಗಂಟ್ಲೆ ಆಕಿನ ಕೊಡ್ತಾಳ ಬಡ್ಡಿ ಇರ್ಲಾರ್ದ.
ಈಗ.
ಅಲ್ಲ ಬ್ಯಾಡವಿ, ನೀ ಇಟ್ಕೋ.
ಹಾ ಹಾ ಹಾ
ಮತ್ ನೀನ್ ಸೈಜ್ ನೋಡ್ಕೊಟ್ಟಿ ನಂದ್ಗಿಂದ ನಾವ.
ಬೇಡವಿ.
ಬಾ ಗಾ ಮತ್ ಕೊಡಲ್ಲ ನೋಡ, ಆಮೇಲೆ ಕೊಡ ಅಂದ್ರ.
ಏರ್ಲೋಳ್ ನಡಿತೈತಿ, ಫೋನ್ ಪೇ ಮಾಡಿ.
ತಗೋ ಇಡು.
ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ.
ಹಾಂ, ಓಕೆ, thank you. ಒಂದು ರಿಕ್ವೆಸ್ಟ್ ಸೌಂಡ್ ಯಾರಿಗೆ, ನನಗೆ ಯಾಕೆ ಮೂಡ್ ಬರ್ತಾ ಇಲ್ಲ, ಸ್ವಲ್ಪ ಎಬಸ್ಬೇಕು.
ಏನು? ಏನ್ ಯಾವ್ದು? ಏ ಕೊಂಡ್ರು
ನಿನಗ ರೂಢಿ ಇಲ್ಲ ಅಂದ್ರೆ ಸ್ಟೇಜಿಂದ ನಡಿ, ಒಂದ ರಾತ್ರಿ ಕಲಿಸ್ತೀನಿ. ಏರ್ಸೋದು ಇಳಿಸೋದು, ನಾ ಹೂ ಅಂದಾಗ ಏರ್ಸ, ಅಂದಾಗ
ಅಲ್ಲ, ಅಲ್ಲಿ ಎಕ್ಸ್ಪೀರಿಯನ್ಸ್ ಮ್ಯಾನ್ ಅದಾನಲ್ಲ, ಅವ ಹೇಳ್ಕೊಡ್ತಾನ ಅಳವ.
ಅಲ್ಲಿ ಒಂದು
ಅಲ್ಲ. ಎಕ್ಸ್ಪೀರಿಯನ್ಸ್ ಮ್ಯಾನ್ ಅದಾನ, ಬಟ್ ಗಾಡಿ ಹೊಡಿತೀನಿ ಅಂತ ಹೇಳಿ ನೀ ಕಾರ್ ಹೊಡೆದಿರವ, ಲಾರಿ ಕೊಟ್ರೆ ಹೊಡ್ಯಾಕ ಬರಲ್ಲ ನಿನಗ, ನೆನಪಿಟ್ಕೋ.
ಹಾ, ಅವನ್ ಕರ್ಕೊಂಡು ಹೋಗಿ ಗೊತ್ತಾಗತ್ತ.
ಹಾಂ, ಸ್ವಲ್ಪ ಇನ್ನೂ ಎರಡು ಮಾನಿಟ್ರಿ ಇದ್ರೆ ಹಚ್ಚಲ್ಲಪ್ಪಿ. ಇನ್ನೂ ಎರಡು ಮಾನಿಟ್ರಿ ಇಲ್ಲ ಇಲ್ಲ, ಓಕೆ, ಇರಲಿ ಬಿಡಿ, ಅಡ್ಜಸ್ಟ್ ಮಾಡ್ಕೋತೀವಿ. ಓಕೆ, ಹಾಂ, ಓಕೆ.
ಹಲೋ, ಏನು ಓಕೆ? ಏನು ಓಕೆ? ಆ ಆ
ಯಾರ ಯಾರಾರ ಬಾಯಿ ಮಾಡಿದ್ರಿ, ಯಾರಾರ ಚೀರಾಡಿದ್ರಿ, ನಿಮ್ಮ ಲವರ್ ಮೇಲೆ ಆಣಿ, ನಿಮ್ಮ ಡವ್ ಮೇಲೆ ಆಣಿ.
ಆನಿ ಮಾರೇ ಬಿಟ್ಟರು ಬೇವ್ರು.
ಆವಿ ಬಾ, ನಮ್ಮ ತಂಗಿನೂ ಬಂದ್ ನೋಡಲ್ಲಿ. ಇವತ್ತು
ಎಲ್ರು ಹೆಂಗದ್ರಿ ಹುಲಿಗಳ?
ಏ ನೀವು ಹುಲಿಗುಳ ಮತ್ತೆ ಇಲ್ಲಿ ಯಾಕದಿರಿ? ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ತೀನಿ ಕಾಟ್.
ಯಾರು ಚಪ್ಪಳ ಹೊಡಂಗಿಲ್ಲ ನೋಡು, ಹೊಡಿತೀರ್ ನೋಡು ಚಪ್ಪಳೆ.
ಏ ಅವಿ, ಏ ಅವಿ, ಅಲ್ಲಿ ಕುಂದ್ರ ಭಯ ನಾ ದಾಕ್ ಜಗ ಕೊಡ್ರಿ ಕಿಗಟ್ ಅವಿಗೆ.
ಅಲ್ಲ, ಅವ್ರಿಗೆ ಮಾತಾಡ್ಸತಿನ.
ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ಇವು.
ಅವಿ ಮಾತಾಡ, ನಾ ನಿನ್ನ ಹಿಂದದೀನಿ, ಅಂಜ್ಬೇಡ.
ಮಾತಾಡು ಅವಿ.
ಯಾರು ಚಪ್ಪಳ ಹೊಡಿತೀರ್ ನೋಡು.
ನಿನ್ ನಿನ್ ನಿಮ್ಮ ಹಾಕಿದ್ರೆ ನಾನು ನಿನ್ನ ನಮ್ಮ ಅಣ್ಣದನ್ನ ನೋಡಿಲಿ
ನನ್ ಹಿಂದ ಆನಿ ಹಂಗ ನಮ್ಮ ಮಕ್ಕದಳ,
ಏ ಅವಿ, ಆನಿ ಅನ್ಬೇಡ, ಅಂಜ್ತಾವು.
ಹೆಂಗದಾಳ
ಹುಲಿ ಹಂಗ ನಮ್ಮ ಮಕ್ಕದಳ. ನಿನ್ ಹಿಂದ ಯಾರದಾರ?
ಇದು ಹುಲಿ ಏನಿದು?
ಹೌದು,
ಹಾ ಹಾ ಓಕೆ
ಯಾರು?
ಓಕೆ, ಧನ್ಯವಾದಗಳು.
ಅಣ್ಣ ಅಣ್ಣ ಶಾಂತಿ ಇರ್ಲಿ ಎಲ್ರೂ ಅಣ್ಣತಮ್ರ. ನಾವು ಎಲ್ಲರೂ ಬೇರೆ ಬೇರೆ ಊರಿಂದ ಕಾರ್ಯಕ್ರಮಕ್ಕೆ ಬಂದಿರ್ತೀವಿ. ಏನ ಹೆಚ್ಚು ಕಮ್ಮಿ ಹಾಕಿರ್ತವು ಮನೆನಾರ ತೇಳಿ ಸಹಕರಿಸ್ಕೊಂಡು ಹೋರಿ ಅಣ್ಣ ದಯವಿಟ್ಟು.
ಹಾಯ್, ಸಮಾಧಾನಕ್ಕೆ ಬಹುಮಾನ, ಬಹುಮಾನಕ್ಕೆ ಸಮಾಧಾನ.
ಹಾ ಏ ಅಣ್ಣ ಅಲ್ಲಿ ಎದ್ ನಿಂದ್ರಬೇಡ್ರಿ, ಹುಲಿಗಳ ಕೆಳಗ್ ಕೊಡ್ರಿ, ಹಿಂದ್ ಕೂತಾರಿ ಕಾಣಂಗಿಲ್ಲ. ನೀವು ಹಿಂಗ ಮಾಡಕತ್ರ ಬ್ಯಾತನ ಬರೀ ಭಕ್ತರ ಕಡೆ ಆಡ್ಬಿಡ್ತೀವಿ ನೋಡು ರಾಜೇಶ್ವರ ನಾವು ಕೂಡಿ ಮತ್ತ.
ಹಾ ಹೌದು, ನಾನು ಹಂಗ ಮಾಡ್ತೀನಿ.
ಓಕೆ, ಧನ್ಯವಾದಗಳು.
ಈಗ ಖ್ಯಾತ ಗಾಯಕರು
ಇದೀಗ ಹಾ ಹಾ
ಹಾ ಹಾ
ಹಾ
ಮಮ್ಮ ಭಾರಿ ಕಲ್ಸ್ಯ ಮತ್ತ.
ಓಕೆ, ಇದೀಗ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರೂಪ್ ಡ್ಯಾನ್ಸ್ ಅನ್ನು ತೆಗೆದುಕೊಂಡು ಬರೋಣ. ಯಾ.
ನಾ ಒಂದು ಮಾತು ಹೇಳ್ತೀನಿ ಕೇಳ.
ನೀ ಹಾ.
ಈಗ ಅವ್ನ ಆಪ್ರೇಟ್ ಸಾಕು, ನಿಂದ ಮಾಡಿ ಹೋಗು.
ಯಾರು? ನಾ
ಆಗಲೇ ಇಂದ ಮೂರು ಮಂದಿ ಗುದ್ದಾಡ್ತಾರ ಒಂದ ಆಪ್ರೇಟಿಗೆ, ಯಾಕ ಸ- ಸರಿ ಹೋಗಲ್ತ, ನೀವು ಹೋಗ.
ನಾ ಕೈ ಹಚ್ಚಿನಿ ಯಾವ್ದು ಇರುದಿಲ್ಲ.
ನಾ ಒಂದು ಮಾತು ಹೇಳ್ತೀನಿ ಕೇಳ.
ಹ್ಮ್.
ಅದು ಹೆಂಗಾರ ಯಾಕಿರ್ಲಿ, ವೈರ್ ಕರೆಕ್ಟ್ ಆಗಿದ್ರ ಅದು ಎಲ್ಲಿದ್ರು ಸೌಂಡ್ ಬರ್ತ. ಬಾ, ಇದನ್ನ ಹಿಡ್ಕೋ, ಕರೆಂಟ್ ಬರ್ತಿಲ್ಲ ನೋಡುನು.
ಯಾವುದು?
ಆ ವೈರ್.
ನೀ ಹಿಡ್ಕೊ, ಪಾಸ್ ಆಕತಿಲ್ಲ ನೋಡು.
ಬೇಡವಾ, ಅದು ನೋಡಕ್ ಸಣ್ಣದೈತಿ, ಮತ್ತೆ ಎಲ್ಲ ಕಡೆ ಹೊಗಿ ಬರ್ಸ್.
ಹಲೋ ಹಲೋ, ಅಲ್ಲ ಅಕ್ಕ, ನಮ್ಮ ಅಕ್ಕನೇ ಕರೆಂಟ್ ಇದ್ದಂಗ ಅದಾಳ. ಕರೆಂಟ್ ಯಾಕೆ ಮತ್ತೆ ಟಚ್ ಮಾಡ್ಬೇಕು ನಾವು? ನೀವು ಟಚ್ ಮಾಡ್ಬೇಕು.
ಕರೆಂಟ್
ಹಾ.
ನಿಮ್ಮ ಕರೆಂಟ್ ಇದ್ದಾಗಿಲ್ಲ, ಅವನು ದೊಡ್ಡ ಟಿ ಸಿ ಆಗ್ಯಾಳ.
ಅವಿ.
ಹೌದು ಮತ್ತ. ಹಾ.
ಅದು ಟಿ ಸಿ ಇದು ಕಂಬ
ಅವಿ ಮಾಮ ಅವಮಾನ ಮಾಡ್ತಾನ, ಇರಲ್ಲ ಹೊಕ್ಕಿನಿ
ಏ,
ಇದು ಟಿ ಸಿ ಇದು ಕಂಬ.
ನಾ.
ಹಂಗ ಅನ್ನಕ್ ಹೋಗ್ಬೇಡ್ರ ಮತ್ತ, ಸಿಟ್ಟು ಬರುತ್ತೆ ಮತ್ತ. ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ ಮತ್ತ.
ಹಾ ಮು
ಹಾ, ನಾವು ಸಿಟ್ಟಿಗೆ ಎದ್ವಿ ಅಂದ್ರ ಮತ್ತ ನಮ್ಮ ಮಾತು ನಾವೇ ಕೇಳಂಗಿಲ್ಲ.
ಆಡ ಆಡ್ರಿ ನಿಮ್ಮೂರ.
ಹಾ ಓಕೆ.
ಹೌದು ಹೌದು.